ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ಮದಾತ್ಯಯ ಅನ್ನ ಮದ್ಯಪಾನ ಸೇವೆ ಮಾಡುವ ರೋಗಕ್ಕೆ ನಾವು ಏನೇನು ಆಹಾರಗಳು ಕೊಡಬಹುದು, ಮದಾತ್ಯಯಕ್ಕೆ ಒಳಗಾದ ವ್ಯಕ್ತಿ, ಇಂಟಾಕ್ಸಿಕೇಟೆಡ್ ವ್ಯಕ್ತಿಗೆ ಏನೇನು ಮಾಡೋದ್ರಿಂದ ಆ ಮದಾತ್ಯದ ಎಫೆಕ್ಟು ತನ್ನ ಆರೋಗ್ಯಕ್ಕೆ ಜಾಸ್ತಿ ಹಾನಿಕ ಆಗಬಾರ್ದು ಅನ್ನೋದು ಈ ಆಹಾರದ್ದು ಲಿಸ್ಟ್ ಕೊಡ್ತೀನಿ. ಮೊದಲನೇದಾಗಿ ಹೇಳೋದು, ಮದ್ಯಪಾನ ಆ ಒಂದು ಆ ವ್ಯಕ್ತಿನ ಮಾತ್ರ ಅಲ್ಲ, ವ್ಯಕ್ತಿಯ ಆರೋಗ್ಯ ಕುಟುಂಬಕ್ಕೂ ಕೂಡ ಹಾನಿಕಾರಿ. ಮದಾತ್ಯಕ್ಕೆ ಒಳಗಾದ ವ್ಯಕ್ತಿ ತನ್ನ ಮನಸ್ಸು, ಮಾತು ಹಾಗೂ ಬಲಪ್ರಯೋಗ ಹೆಂಗೆ ಬೇಕಾದರೂ ಮಾಡಬಹುದು. ಕುಟುಂಬಕ್ಕೆ ಎಫೆಕ್ಟ್ ಜಾಸ್ತಿ ಆಗತ್ತೆ. ಮನೇಲಿ ಹೆಂಡತಿ ಇರಲಿ, ಮಕ್ಕಳಿರಲಿ, ಅವ್ರ ಮೇಲೆ ಕ್ರೋಧ ಕ್ರೋಶಗಳು ಜಾಸ್ತಿ ವ್ಯಕ್ತಪಡಿಸೋದು ಹಾಗೂ ಇದು ಕೂಡ ಜಾಸ್ತಿ ಆಗುತ್ತೆ. ಇದನ್ನು ತಡೆ ಹಿಡಿಯೋದಕ್ಕೆ ಮದ್ಯಪಾನ ಬಿಟ್ಟುಬಿಡಿ, ಇದೇ ಮೊದಲನೇ ಅಡ್ವೈಸು. ಬಟ್ ಈ ಮದಾತ್ಯ ಉಳ್ಳ ವ್ಯಕ್ತಿಗೆ ಏನೇನು ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು, ಅವ್ರಿಗೆ ಮಲ್ಕೊಳ್ಳೋಕ್ಕೆ ಬಿಟ್ಟುಬಿಡಿ. ಯಾಕಂದರೆ ಈ ಮದ್ಯಪಾನ ಸೇವನೆ ಮಾಡಿದ ಮೇಲೆ ಮನಸ್ಸಿಗೆ ಎಫೆಕ್ಟ್ ಆಗುತ್ತೆ. ಆ ವ್ಯಕ್ತಿ ಮನಸ್ಸು ತುಂಬ ರಜೋಗುಣ ಉಳ್ಳದ ವ್ಯಕ್ತಿ ಆಗಿದರೆ ಎಲ್ಲ ಕಡೆ ಕೋಪ, ತಾಪ, ಜೋರಾಗಿ ಮಾತಾಡೋದು, ಬಲ ಪ್ರದರ್ಶನ ಮಾಡೋದು, ಚಾಲೆಂಜ್ಗಳು ಮಾಡೋದು, ಗಾಡಿಗಳು ಫಾಸ್ಟಾಗಿ ಓಡಿಸೋದು, ಒಬ್ರಿಗೆ ತೊಂದರೆ ಕೊಡೋದು, ಹಾನಿ ಮಾಡೋದು, ಹೊಡೆಯೋದು, ಬಡಿಯೋದು, ಇದೆಲ್ಲ ರಜೋಗುಣ ವ್ಯಕ್ತಿ ಮದ್ಯಪಾನ ಸೇವನೆ ಮಾಡಿದ ಮೇಲೆ ಪ್ರದರ್ಶಿಸ್ತಾರೆ. ತಮೋಗುಣ ವ್ಯಕ್ತಿ ಮದ್ಯಪಾನ ಸೇವನೆ ಮಾಡಿಬಿಟ್ರೆ ಕೂತ್ಕೊಂಡು ಒಂದು ಕಡೆ ರೋದನೆ ಹೇಳೋದು, ಅಳೋದು, ಬೇಜಾರು ಪಡಿಸೋದು, ಆಮೇಲೆ ತೀರಾ ಅತಿಯಾಗಿ ಎಲ್ಲೆಲ್ಲ ಹೋಗಿ ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ನಿದ್ದೆ ಮಾಡೋದು, ಬೇಜಾರು ಪಡೆಯೋದು, ಇದು ಈ ತಮೋಗುಣ ವ್ಯಕ್ತಿಯಲ್ಲಿ ಕಾಣಿಸ್ಕೊಂಬರುತ್ತೆ. ಸೊ ಆದಷ್ಟು ಅವ್ರಿಗೆ ನಿದ್ದೆ ಮಾಡೋಕ್ಕೆ ಬಿಟ್ಬಿಡಿ ಮೊದಲನೇದು. ಎರಡನೇದು, ಆಹಾರ ಕೊಡಬೇಡಿ, ಉಪವಾಸ ಮಾಡೋಕ್ಕೆ ಬಿಟ್ಬಿಡಿ. ಬೇಸಿಕ್ ಏನು ಬೇಕೋ ಅದು ಬಿಟ್ಬಿಡಿ. ಯಾಕಂದರೆ ಈ ಆಲ್ಕಹಾಲು ಸಿಸ್ಟಮಲ್ಲಿ ಪ್ರೋಸೆಸ್ ಆಗಿ ಕಿತ್ಕೊಂಡು ಹೊಟ್ಟೋಗ್ಬಿಡ್ಬೇಕು. ಅದು ಪ್ರೊಲಾಂಗ್ ಆದಷ್ಟು ಇವ್ರದ್ದು ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಸೊ ನೀವೇನು ಮಾಡಿಬಿಡಿ ಅಂದರೆ ಆಹಾರ ಕೊಡಬಾರ್ದು, ಅವ್ರನ್ನ ಒಂದು ಕೂಲ್ ಏರಿಯಲ್ಲಿ ಮಲ್ಕೊಳ್ಳೋಕೆ ಬಿಟ್ಬಿಡ್ಬೇಕು. ಯಾಕಂದರೆ ತುಂಬ ಆಲ್ಕಹಾಲು ಉಷ್ಣತೆ ಉಷ್ಣತೆ ಜಾಸ್ತಿ ಮಾಡೋದ್ರಿಂದ ಉಷ್ಣ ಗುಣ ಜಾಸ್ತಿ ಇರುತ್ತೆ ಬಾಡಿಯಲ್ಲಿ. ಅವರಿಗೆ ಒಂದು ತಂಪಾಗಿರೋ ಪ್ರದೇಶದಲ್ಲಿ ಮಲ್ಕೊಳ್ಳೋದಕ್ಕೆ ಬಿಟ್ಬಿಡಿ. ಬೇಕಾದ್ರೆ ಸ್ವಲ್ಪ ತಣ್ಣೀರು ಹಾಕಿ.
ಬಾಡಿನ ಸ್ವಲ್ಪ ಕೂಲ್ ಆಗುತ್ತೆ. ಹಳೆ ಅಕ್ಕಿ ಆಹಾರ ಕೊಡಿ ತಿನ್ನೋದಕ್ಕೆ. ಅದೆಲ್ಲ ಮದತ್ಯ ಸ್ವಲ್ಪ ಇಳಿದಿದ ಮೇಲೆ ಈಚೆ ಬಂದಿದ ಮೇಲೆ ಹಳೆ ಅಕ್ಕಿ, ಹೆಸರುಬೇಳೆ, ಗೋಧಿ, ಆಮೇಲೆ ಈ ಹಣ್ಣು, ಮಾವಿನ ಹಣ್ಣು, ಇವುದು ಜಾಮ್ಗಳು, ಬೇರೆ ಬೇರೆ ಥರದ ಹಣ್ಣುಗಳದ್ದು ಜಾಮ್ಗಳು ಬಲ್ಲ ಬರುತ್ತೆ, ಅವನು ಕೂಡ ಕೊಡ್ಬೋದು. ಹಾಲು ಕೊಡ್ಬೋದು ಕುಡಿಯೋದಕ್ಕೆ, ಪಡ್ವಲ್ಕಾಯಿ ಕೊಡ್ಬೋದು, ಅದರದ್ದು ತರಕಾರಿ ಐಟಮ್ ಎಲ್ಲ ಮಾಡಿ ತಿನ್ನಿಸ್ಬೋದು. ಈ ಖರ್ಜೂರ, ದಾಳಿಂಬ್ರೆ ಹಣ್ಣು, ತೆಂಗಿನಕಾಯಿ, ದ್ರಾಕ್ಷಿ ಇವೆಲ್ಲ ಕೂಡ ಕೊಡ್ಬೋದು. ನೀವು ನಾನ್ ವೆಜಿಟೇರಿಯನ್ ಆಗಿದ್ರು ಅಂದರೆ ಆಯುರ್ವೇದ ಹೇಳುತ್ತೆ ಮೇಕೆ ಕುರಿ ಮಾಂಸಗಳು ಕೂಡ ಕೊಡಬಹುದು ತಿನ್ನೋದಕ್ಕೆ ಅವ್ರಿಗೆ. ಆದರೆ ಈ ಮದಾತ್ಯ ಹೋಗಿದ ಮೇಲೆ ಇವೆಲ್ಲ ಕೊಡಬಹುದು. ಅಲ್ಲಿವರೆಗೂ ಅವ್ರಿಗೆ ರೆಸ್ಟು, ನಿದ್ದೆ, ಉಪವಾಸ, ತಂಪಾಗಿರೋ ಪ್ರದೇಶ, ಇದು ಮೂರು ಇಂಪಾರ್ಟೆಂಟ್. ಅದಾಗಿದ ಮೇಲೆ ಇದೇ ಚರ್ಯೆ ಜಾಸ್ತಿ ಆಗ್ತಾ ಆಗ್ತಾ ಬರ್ತು ಅಂದರೆ ಮದಾತ್ಯ ರೋಗದ್ದು ಗುಣಗಳು ಜಾಸ್ತಿ ಕಾಣಿಸ್ಕೊಂಡು ಬರುತ್ತೆ. ಅವರು ಆಲ್ಕಹಾಲ್ ಅಡಿಕ್ಷನ್ ಅಂತ ಹೋಗ್ಬಿಟ್ಟಿರುತ್ತೆ ಅವ್ರಿಗೆ. ಅವರಿಗೆ ನೀವು ಈ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಏನೇನು ಕೆಟ್ಟದು ಅನ್ನೋದು ತಿಳಿಸೋಕ್ಕೆ ಶುರು ಮಾಡಿ ಫಸ್ಟು. ಇದು ಮೊದಲನೇ ಸ್ಟೆಪ್ಪು. ಅವರು ಅದನ್ನು ಕೇಳ್ತಾರೆ, ನೋಡ್ತಾರೆ, ಓದ್ತಾರೆ, ಹೌದಾ ಆಲ್ಕೋಹಾಲ್ ತೊಗೊಳೋದ್ರಿಂದ ಹಿಂಗಿಂಗಾಗತ್ತಾ, ನಾನು ಮದ್ಯಪಾನ ಸೇವನೆ ಮಾಡೋದ್ರಿಂದ ಹಿಂಗಿಂಗಾಗತ್ತಾ ಅಂತ ಮನವರಿಕೆ ಆಗಬೇಕು ಅವ್ರಿಗೆ. ಅದಾಗಿದ್ಮೇಲೆ ಎರಡನೇದು ಒಳಗಡೆಯಿಂದನೇ ಶುರು ಆಗತ್ತೆ ಅವ್ರಿಗೆ, ನಾನು ಬಿಡಬೇಕು, ಕೆಟ್ಟದಾಗತ್ತೆ ಇಷ್ಟೊಂದು, ಅದು ಅವ್ರ ಒಳಗಡೆಯಿಂದ ಬರುತ್ತೆ. ಅದಾಗಿದ್ಮೇಲೆ ಮೂರನೇದು, ನಾನು ಹೆಂಗೆ ಬಿಡಲಿ ಅನ್ನೋದು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ನಾನು ಹೆಂಗೆ ಬಿಡಲಿ ಇದನ್ನು, ಅದು ಹೆಂಗೆ ಬಿಡಲಿ ಅಂತ ಅನ್ನಿದ್ಮೇಲೆ ನಾಲ್ಕನೇದು, ನಾನು ಆಯಿತು ನಾನು ಬಿಡೋಕ್ಕೆ ಪ್ರಯತ್ನ ಪಡ್ತೀನಿ, ಪ್ರಯತ್ನ ಪಡ್ತಾರೆ. ಅದಾಗಿದ್ಮೇಲೆ ಮತ್ತೊಂದು ಸ್ಟೇಜ್ ಏನು ಅಂದರೆ ಬಿಟ್ಟಿದ ಮೇಲೆ ಮತ್ತೆ ಕುಡಿಯೋಕ್ಕೆ ಶುರು ಮಾಡ್ತಾರೆ. ಇದು ಸಹಜ ಅಂತ ಅಂದ್ಕೊಂಡು ಮತ್ತೆ ಬಿಡೋಕ್ಕೆ ಪ್ರಯತ್ನ ಪಡಬೇಕು. ಸೊ ಹೀಗೆ ಈ ಸ್ಟೇಜಲ್ಲಿ ಹೋಗ್ತಾ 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 ಕಂಪ್ಲೀಟಾಗಿ ಬಿಟ್ಬಿಡ್ತಾರೆ. ಮದ್ಯಪಾನ ಸೇವನೆ ಮಾಡೋದು ಕೆಟ್ಟದ್ದು. ಎಸ್ಪೆಷಲಿ ನೀವು ಮಗು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಅಥವಾ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ಅಥವಾ ಎದೆ ಹಾಲು ಕುಡಿಸ್ತಾ ಇದ್ದೀರಾ, ಆಲ್ಕೋಹಾಲ್ ಕಡೆ ಹೋಗಲೇಬಾರ್ದು. ಯಾತಕ್ಕಂದರೆ ಅದರಿಂದ ಸಾಕಷ್ಟು ಕಾಯಿಲೆಗಳು ಆ ಮಗುಗೆ ಬರುತ್ತೆ. ಒಂದು ಫೀಟಲ್ ಆಲ್ಕೋಹಾಲ್ ಸ್ಪೆಕ್ಟ್ರಮ್ ಡಿಸಾರ್ಡರ್ಸ್ ಅಂತ ಡಿಸಬಿಲಿಟಿ ಕಾಯಿಲೆಗಳು ಬರುತ್ತೆ. ನಿಮ್ಮ ಮಗು ನೆಟ್ಟಿಗೆ ಬೆಳೆಯಲ್ಲ, ಚಿಕ್ಕದಾಗೆ ಗಿಡ್ಡವಾಗಿರುತ್ತೆ, ಅದ್ರ ಮೈಕೈ ಅಂಗಗಳು ಸಹ ಕರೆಕ್ಟಾಗಿ ಬೆಳೆಯಲ್ಲ, ಮಾತು, ಕಣ್ಣು, ಕಿವಿ ಸರಿ, ಬುದ್ಧಿ ಕರೆಕ್ಟಾಗಿರಲ್ಲ. ಅಂಥ ಮಗು ಬೇಕಾ? ನೀವು ಆಲ್ಕೋಹಾಲ್ ಸೇವನೆ ಮಾಡಬಾರ್ದು. ಹೆಂಗಸರು ಎಸ್ಪೆಷಲಿ ಪ್ರೆಗ್ನೆಂಟ್ ಆಗಿದ್ರು ಅಂದರೆ ಮದ್ಯಪಾನ ಸೇವನೆ ಮಾಡಬಾರ್ದು.
ಸೊ ಲೀಗಲ್ ಏಜ್ ಲಿಮಿಟು ಇದೆಲ್ಲ ಇರುತ್ತೆ. ಆಯುರ್ವೇದದಲ್ಲಿ ಪಂಚಕರ್ಮಗಳಿಂದ ದೇಹ ಶೋಧನೆ ಮಾಡಿ ಆಲ್ಕಹಾಲ್ ಕನ್ಸಂಪ್ಷನ್ ಬಿಡೋದಕ್ಕೆ ಬೇರೆ ಬೇರೆ ಉಪಚಾರಗಳಿವೆ. ಆಲ್ಕಹಾಲ್ ಅನಾನಿಮಸ್ ಗ್ರೂಪ್ಸ್ ಅಂತಲೂ ಕೂಡ ಇದೆ. ಇವೆಲ್ಲ ಗ್ರೂಪ್ಗಳು ಸಹಾಯ ತಗೊಳ್ಳಿ, ಮದ್ಯಪಾನ ಬಿಟ್ಬಿಡಿ. ನಿಮ್ಮ ದೇಹಕ್ಕೂ ಒಳ್ಳೇದು ಮಾಡ್ತೀರಾ, ಕುಟುಂಬಕ್ಕೂ ಒಳ್ಳೇದು ಮಾಡ್ತೀರಾ, ಒಂದು ಸಮಾಜಕ್ಕೂ ಒಳ್ಳೇದು ಮಾಡ್ತೀರಾ, ದೇಶಕ್ಕೂ ಒಳ್ಳೇದು ಮಾಡ್ತೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ತಗೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.